ನಮಸ್ಕಾರ ಸ್ನೇಹಿತರೆ, ರೈತ ಬಂಧು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಮ್ಮದು ಜೋಳ, ಇದು bhima ಅಂತೇಳ್ಬಿಟ್ಟು ಹೊಸ ನಮೂನೆ ಬಿತ್ತಿದ್ದೀವಿ ಸ್ನೇಹಿತರೆ ಈ ವರ್ಷ. ಸೀಡ್ ಪಾರ್ಕ್ ಅವ್ರದ್ದು ಇದು bhima. ಆಮೇಲೆ ಇಲ್ಲಿ ನಮ್ಮ ಕಡೆ ಎಲ್ಲ ಸ್ವಲ್ಪ ಜಾಸ್ತಿನೇ ಹೈಟೆಕ್ ಎಲ್ಲ ಬಿತ್ತಾಯಿದ್ರು. ಈ ವರ್ಷ ಹೈಟೆಕ್ಕಿಂದು ಬೀಜ ಶಾರ್ಟೇಜ್ ಇದ್ದ ಕಾರಣ ನಾವು bhima ಹಾಕಿದ್ದೀವಿ. ವರ್ಷ ನಾವು ಹೈಟೆಕ್ ಹಾಕ್ತಿದ್ವಿ, ಈ ವರ್ಷ ನೋಡಮ್ಮ ಅಂತೇಳಿ bhima ಅಂತೇಳ್ಬಿಟ್ಟು ಇದು ಹೊಸ ನಮೂನೆ ಸೀಡ್ ಪಾರ್ಕ್ ಅವ್ರದ್ದು ಸ್ನೇಹಿತರೆ, ಇದನ್ನು ಹಾಕಿದ್ದೀವಿ. ಈ ಥರ ಇದೆ ನೋಡಿ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸೇಮ್ ಹೈಟೆಕ್ ಥರನೇ ಇದೆ ತೆನೆ. ಆಮೇಲೆ ಕಾಳೆಲ್ಲ ಇನ್ನೂ ಈ ಕಾಳು ಕಟ್ತಾ ಇದೆ. ತೆನೆ ಮಾತ್ರ ಚೆನ್ನಾಗಿದೆ ಸ್ನೇಹಿತರೆ, ಹೈಟೆಕ್ ಥರನೇ ಇದೆ. ನೋಡ್ತಾ ಇರ್ಬೋದು ನೀವು, ಕಾಣ್ತಾ ಇದೆಯಲ್ಲ ನಿಮಗೆ. ಇಲ್ಲೇ ಪಕ್ಕದಲ್ಲೇ ಹೈಟೆಕ್ ಇದೆ ಸ್ನೇಹಿತರೆ, ಹೈಟೆಕ್ ತೋರಿಸ್ತೀನಿ ನಿಮಗೆ. ನಾವು ಸ್ವಲ್ಪ ಜಾಸ್ತಿ ಹೊಲ ಇರೋದ್ರಿಂದ ಎರಡು ನಮೂನೆ, ಒಂದು ಮೂರು ನಮೂನೆ ಹಾಕಿದ್ದೀವಿ ಸ್ನೇಹಿತರೆ. bhima ಒಂದು 7 ಎಕರೆ ಹಾಕಿದ್ದೀವಿ, ಇಲ್ಲೊಂದು 3 ಎಕರೆ, ಇಲ್ಲೊಂದು 4 ಎಕರೆ ಹಾಕಿದ್ದೀವಿ ಸ್ನೇಹಿತರೆ. ಆ ಕಡೆ ಇನ್ನೊಂದು ಹೊಲ ಇದೆ, ಅಲ್ಲೊಂದು 3 ಎಕರೆ ಹಾಕಿದ್ದೀವಿ ಇಲ್ಲೇ ಪಕ್ಕದಲ್ಲಿ. ಟೋಟಲ್ 7 ಎಕರೆ ಹಾಕಿದ್ದೀವಿ ಸ್ನೇಹಿತರೆ. ಈ ಥರ ಇದೆ ನೋಡಿ. ಇದೇ ಪಕ್ಕದಾಗ ಇದು ಸೈಡಲ್ಲಿ ನೋಡಿ ಸ್ನೇಹಿತರೆ, ಇದು ಹೈಟೆಕ್ ಸ್ನೇಹಿತರೆ, ಕಾಣ್ತಾ ಇದೆಯಲ್ಲ ಈ ಕಡೆ ಇದು ಹೈಟೆಕ್ಕು. ಈ ದೊಡ್ಡ ಕಾಣ್ತಾ ಇರೋದೆಲ್ಲ ಹೈಟೆಕ್ ಇದು. ಇದು bhima ಅಂದರೆ ಇದು ನಮ್ಮ ಮಾಮನವ್ರ ಹೊಲ ಇದು, 1 ಎಕರೆ ಇದೆ. ಅವರು ಹೈಟೆಕ್ ಹಾಕಿದ್ದಾರೆ, ನಾವು ಹೈಟೆಕ್ ಹಾಕಿಲ್ಲ ಸ್ನೇಹಿತರೆ. ಇದೆಲ್ಲ bhima ನೋಡಿ ಸ್ನೇಹಿತರೆ, ಇದು bhima ಸ್ನೇಹಿತರೆ ನಮ್ಮದೇ. ಟೋಟಲ್ 7 ಎಕರೆ bhima ಹಾಕಿದ್ದೀವಿ ಸ್ನೇಹಿತರೆ. ಇಲ್ಲೊಂದು 3 ಎಕರೆ, ಅಲ್ಲೊಂದು ಇದೊಂದು 4 ಎಕರೆ, ಅಲ್ಲೊಂದು 3 ಎಕರೆ, 7 ಎಕರೆ bhima ಹಾಕಿದ್ದೀವಿ. ಇನ್ನು ಆಮೇಲೆ ಬೇರೆದೊಂದು ಸ್ವಲ್ಪ ಹಾಕಿದ್ದೀವಿ, ಅಗ್ರೋಸಿಸ್ 198, ಆಮೇಲೆ 2096 ಅಂತ ಹೇಳ್ಬಿಟ್ಟು, 2098 ಅಂತ ಹೇಳ್ಬಿಟ್ಟು ಇವು ಈ ಥರ ಹಾಕಿದ್ದೀವಿ ಸ್ನೇಹಿತರೆ. ಈ ಥರ ಇದೆ ನೋಡಿ, ನೋಡ್ತಾ ಇರ್ಬೋದು ತಾವು. ಪರವಾಗಿಲ್ಲ ಅನಿಸುತ್ತೆ ಸ್ನೇಹಿತರೆ, bhima ಹೈಟೆಕ್ಕಿಗೆ ಈಕ್ವಲೆಂಟ್ ಇದೆ. ಇದು ಹೈಟೆಕ್ ಸ್ನೇಹಿತರೆ. ಪಕ್ಕದಲ್ಲಿ ನಾವಿನ್ನೂ ಒಂದು ನೀರು ಬಿಟ್ಟಿದ್ದೀವಿ ಸ್ನೇಹಿತರೆ, ಎರಡನೇ ನೀರು ಬಿಡ್ಬೇಕೀಗ. ಎರಡನೇ ನೀರು ಬಿಡ್ತೀವಿ ಸ್ನೇಹಿತರೆ, ಇನ್ನೂ ಬಿಟ್ಟಿಲ್ಲ. ಒಂದು ಫಸ್ಟಿಗೆ ಒಂದು 2 ಚೀಲ ಗೊಬ್ಬರ ಹಾಕಿದ್ದೀವಿ ಬಿತ್ತಬೇಕಾದ್ರೆ. ಈಗ ಮೊನ್ನೆ ಸ್ವಲ್ಪ ಮಳೆ ಆಗಿಲ್ಲ, ಹಾಗಾಗಿ ಈಗ ಇನ್ನೊಂದು ಗೊಬ್ಬರ ಹಾಕಿ ಮತ್ತು ಈಗ ನೀರು ಬಿಡ್ಬೇಕು ಅನ್ಕೊಂಡಿದ್ದೀವಿ. ನೋಡಮ್ಮ ಹೆಂಗಾಗುತ್ತೆ, ಆಮೇಲೆ ಅದು ನೋಡಿಬಿಟ್ಟು ಯೋಚನೆ ಮಾಡ್ಬೇಕು ಗೊಬ್ಬರ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು. ಯಾಕಂದರೆ ನೀರು ಸ್ವಲ್ಪ ಆ ಕಡೆ ಬಿಟ್ಟಿದ್ದೀವಿ, ಇನ್ನೊಂದು ಹೊಲಕ್ಕೆ ಆ ಕಡೆ ಆಗಿಂದ ಇಲ್ಲಿ ಬಿಡ್ತೀವಿ. Bhima ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಪರವಾಗಿಲ್ಲ, ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಸೇಮ್ ಹೈಟೆಕ್ ಏನು ತೆನೆ ಬಿಡ್ತಾ ಇದೆ, ಹೈಟೆಕ್ ಥರನೇ ತೆನೆ ಲೆಂತ್ ಆಗಿದೆ ನೋಡಿ ಸ್ನೇಹಿತರೆ. ಎಷ್ಟು ಲೆಂತ್ ಇದೆ, ಮಿನಿಮಮ್ಮು ಒಂದು ಅರ್ಧ ಒಂದು ಮುಕ್ಕಾಲು ಅಡಿ, ಮುಕ್ಕಾಲು ಅಡಿ ತನಕ ಇದೆ ಸ್ನೇಹಿತರೆ ತೆನೆ. ಪರವಾಗಿಲ್ಲ, ಬಿತ್ತಬೋದು ಅನಿಸುತ್ತೆ ಸ್ನೇಹಿತರೆ. ಮುಂದೆ ಯಾವ ಥರ ಇಳುವರಿ ಬರುತ್ತೆ, ಯಾವ ಥರ ಕಾಳು ಆಗ್ತಾವ ನೋಡ್ಕೇಸಿ ನೋಡೋಣ ಸ್ನೇಹಿತರೆ. ಅವಾಗ ಮುಂದೆ ಮತ್ತೆ ಇನ್ನೊಂದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಈಗ ಮಾತ್ರ ಒಡೆಯಾಗಿದೆ, ಫುಲ್ಲು ಕಾಳು ಕಟ್ತಾಯಿದೆ. ಇಲ್ಲೇ ಪಕ್ಕದಲ್ಲೇ ನೋಡಿ ಸ್ನೇಹಿತರೆ, ಇದು ಹೈಟೆಕ್ಕು ಮತ್ತು ಹೈಟೆಕ್ಗೂ ಅದಕ್ಕೆ ಏನು ಡಿಫ್ರೆಂಟ್ ಇಲ್ಲ ಸ್ನೇಹಿತರೆ. ಇದು ಹೈಟೆಕ್ಕು, ಇದು Bhima. ಇಲ್ಲೇ ನೋಡಿ ಸ್ನೇಹಿತರೆ, ಹಿಂಗೆ ಕಾಣುತ್ತಲ್ಲ ಒಡ್ಡು, ಈ ಕಡೆದೆಲ್ಲ ಇದು ಹೈಟೆಕ್ಕು, ಇದೆಲ್ಲ Bhima ಸ್ನೇಹಿತರೆ. ಇದು ಈ ಥರ ಇದೆ ನೋಡಿ. ಒಳಗಡೆ ಹೋಗೋಕ್ಕಾಗಲ್ಲ, ಒಳಗಡೆ ಪರವಾಗಿಲ್ಲ, ಚೆನ್ನಾಗಿದೆ ಸ್ನೇಹಿತರೆ. ಈ ಥರ ಇದೆ ನೋಡಿ. ಇದು ಟೋಟಲ್ ಒಂದು ಇಲ್ಲಿ 3-4 ಎಕರೆ, 3-4 ಎಕರೆ ಇದೆ. ಅಲ್ಲಿ ಇನ್ನೂ ಒಂದು 3 ಎಕರೆ ಇದೆ, ಆದ್ರೂ ತೋರಿಸ್ತೀನಿ ಸ್ನೇಹಿತರೆ. ಈ ಥರ ಇದೆ ನೋಡಿ. ಟೋಟಲ್ ಇವು ಇಲ್ಲಿ 4-6 ಮಡಿ ಇದಾವೆ ಸ್ನೇಹಿತರೆ. ಆ ಕಡೆ ಒಂದೆರಡು ಇದ್ದಾವೆ, ಈ ಕಡೆ 4-6 ಮಡಿಗೆ 4 ಎಕರೆ ಇದೆ. ಅಲ್ಲಿ ಒಂದು 3 ಎಕರೆ ಇದೆ. ಟೋಟಲ್ ಒಂದು 7 ಎಕರೆ ಹಾಕಿದ್ದೀವಿ Bhima ಸ್ನೇಹಿತರೆ ನಾವು. ಆ ಹೊಲನೂ ತೋರಿಸ್ತೀನಿ ಸ್ನೇಹಿತರೆ. ಈ ಥರ ಇದೆ ನೋಡಿ. ಈಗ ಎಣ್ಣೆ 3 ಎಣ್ಣೆ ಹೊಡೆದಿದ್ದೀವಿ ಸ್ನೇಹಿತರೆ. ಸ್ವಲ್ಪ ಜಿಗಿ ಇತ್ತು ಸ್ನೇಹಿತರೆ ಅಲ್ಲಲ್ಲಿ, ಈ ಥರ ಈಗ ಕಂಟ್ರೋಲ್ ಆಗಿದೆ, ಪರವಾಗಿಲ್ಲ ಸ್ನೇಹಿತರೆ. ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಜಿಗಿ ಆಲ್ಮೋಸ್ಟ್ ಅಲ್ಲಿ ಎಲ್ಲದಕ್ಕೂ ಬಂದಿದೆ, ಹೈಟೆಕ್ಕು Bhima ಅಂತೇನಿಲ್ಲ, ಅದು ವಾತಾವರಣಕ್ಕೆ ತಕ್ಕಂಗೆ ಬರುತ್ತೆ. ಆ ಜಿಗಿಗೆ ಬಂದುಬಿಟ್ಟು ಸಲ್ಫರ ಮತ್ತು ಕೋರಬಾನ್ ಅಂತೇಳಿ ಇವೆರಡು ಹೊಡೆದಿದ್ದೀವಿ. ಸಲ್ಫರ್ ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಜಿಗಿಗೆ ಬಂದುಬಿಟ್ಟು ಸಲ್ಫರು, ಇದು ಫಂಗಿಸೈಡ್ ಅಂತ ಹೇಳ್ಬಿಟ್ಟು, ಅದು ಇದು ಕೋರಬಾನ ಇನ್ಸೆಕ್ಟಿಸೈಡ್. ಪರವಾಗಿಲ್ಲ ಸ್ನೇಹಿತರೆ, ಅದು ಮುಂದೆ ತೋರಿಸ್ತೀನಿ. ಇಲ್ಲೇ ಬಂದಿದ್ದೆ, ಅದು ಮೊನ್ನೆ ಹೊಡೆದಿದ್ದು. ಇಲ್ಲಿ ಗಿಡದ ಬುಡಕ್ಕೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು ಜಿಗಿ. ತೋರಿಸ್ತೀನಿ ಸ್ನೇಹಿತರೆ ನಿಮಗೆ ಯಾವ ಥರ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದೆಲ್ಲ Bhima ಸ್ನೇಹಿತರೆ.
ಎಲ್ಲ ಈಗ ಯಾಕಂದರೆ ಹೈಟೆಕ್ ಹೈಟೆಕ್ ಅಂತ ಹೇಳ್ಬಿಟ್ಟು ಹೈಟೆಕ್ ಬೀಜ ಸಿಗಲಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಭೀಮನೇ ಹಾಕಿದ್ದೀವಿ. ನೋಡಿ ಸ್ನೇಹಿತರೆ, ಕಂಟ್ರೋಲ್ ಆಗಿದೆ ಅನಿಸುತ್ತೆ ನಮಗೆ. ನೋಡಿ, ಇಲ್ಲೆಲ್ಲ ಫುಲ್ ಇದ್ದವು ಈ ಥರ, ಈಗೆಲ್ಲ ಸತ್ತೋಗಿದೆ ನೋಡಿ ಸ್ನೇಹಿತರೆ. ಅದು ಇದೇ ಗಿಡನೇ ನಾನು ತೋರಿಸಿದ್ದು ಹಿಂಗೆ ಕೆಳಗಡೆ ಹುಳ ಇದ್ದವು ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಎಲ್ಲ ಸತ್ಬಿಟ್ಟು ಇಲ್ಲಿ ಬಿದ್ದಿದ್ದೆ ನೋಡಿ. ಇದೇನೆಂದರೆ ಅದು ಹುಳ ಅದೇನೇ ಜಿಗಿ ಆಗೋದು ಸ್ನೇಹಿತರೆ. ಅದು ಇನ್ನೊಂದು ಹೊಲ ತೋರಿಸ್ತೀನಿ ಸ್ನೇಹಿತರೆ, ಮೊದಲು ಅಲ್ಲಿ ಮುಂದೆ ಹೋಗಿದೆ ಅದು, ಆ ಹೊಲಕ್ಕೆ ಹೋಗ್ಬಿಟ್ಟು ತೋರಿಸ್ತೀನಿ.
ನಮಸ್ಕಾರ ಸ್ನೇಹಿತರೆ.
ಅದೇ ಇನ್ನೊಂದು ಹೊಲ ಅಂತ ಹೇಳಿದ್ನಲ್ಲ, ಇದನ್ನು ಭೀಮ ನೋಡಿ ಸ್ನೇಹಿತರೆ, ಈ ಥರ ಇದೆ. ಇಲ್ಲಿ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇದು ಭೀಮ. ಈಗ ಈ ಕಡೆ ಇಲ್ಲಿ ಕಾಣ್ತಾ ಇರೋದು ಹೈಟೆಕ್, ಬೇರೆಯವ್ರದ್ದು ಇದು. ಇದು ಹೈಟೆಕ್ ಸ್ನೇಹಿತರೆ. ಆಮೇಲೆ ಇದು ಭೀಮ ಸ್ನೇಹಿತರೆ, ಇದು ನಮ್ಮದು. ಅಲ್ಲಿ ಇದೊಂದು 3 ಎಕರೆ ಇದೆ ಸ್ನೇಹಿತರೆ ಹಿಂಗೆ. ಆಮೇಲೆ ಇದು ನೋಡಿ ಸ್ನೇಹಿತರೆ, ಇದು ಅಗ್ರೋಸಿಸ್ 198 ಅಂತ ಹೇಳ್ಬಿಟ್ಟು. ಇದು ಟೋಟಲ್ ಒಂದು 3 ನಮೂನೆ ಹಾಕಿದ್ವಿ ಸ್ನೇಹಿತರೆ, ನೋಡೋಣ ಅಂತ ಹೇಳ್ಬಿಟ್ಟು. ಆದರೂ ಪರವಾಗಿಲ್ಲ ಸ್ನೇಹಿತರೆ, ಎಲ್ಲೋಸ್ಕಿಂತ ಭೀಮ ಚೆನ್ನಾಗಿದೆ ಸ್ನೇಹಿತರೆ. ಆ 3 ಬೀಜದಲ್ಲಿ ನೋಡಿದರೆ ಭೀಮ ಟಾಪಲ್ಲ ಅನ್ನಿಸ್ತದೆ ಸ್ನೇಹಿತರೆ. ಭೀಮ ನೋಡಿ ಸ್ನೇಹಿತರೆ, ಇದೆಲ್ಲ ಕಾಣ್ತಾ ಇರೋದೆಲ್ಲ ಭೀಮ. ಈ ಥರ ಇದೆ ನೋಡಿ ಸ್ನೇಹಿತರೆ, ಇದು ಭೀಮ ಸ್ನೇಹಿತರೆ. ಆ ಹೊಲ ಬೇರೆ, ಅದು ಒಂದು, ಇದು ಎರಡು ಹೊಲ ಭೀಮ ಹಾಕಿದ್ವಿ ಸ್ನೇಹಿತರೆ. ಇದೆಲ್ಲ ಭೀಮ ನೋಡಿ ಸ್ನೇಹಿತರೆ, ಈ ಥರ ಇದೆ ನೋಡಿ ಸ್ನೇಹಿತರೆ. ಟೋಟಲ್ 7 ಎಕರೆ ಹಾಕಿದ್ದೀವಿ ನಾವು ಈ ವರ್ಷ ಭೀಮ. ಈ ರೀತಿಯಾಗಿದೆ ಎಲ್ಲ. ಬರೀ ಹೈಟೆಕ್ ಹೈಟೆಕ್ ಅಂತ ಹೇಳ್ಬಿಟ್ಟು ಹೈಟೆಕ್ಕಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿತ್ತು. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಇದು ಹೊಸ ನಮ್ಮನ್ನು ಭೀಮ ಹಾಕಿದ್ದೀವಿ. ಈ ಥರ ಇದೆ ನೋಡಿ. ಸೇಮು ಹೈಟೆಕ್ಕಿನ ಥರನೇ ಕಾಣ್ತಾ ಇದೆ ಸ್ನೇಹಿತರೆ. ಈ ಥರ ಇದೆ ಭೀಮ ಇದು. ಈ ಥರ ಇದೆ ನೋಡಿ ಸ್ನೇಹಿತರೆ. ಪರವಾಗಿಲ್ಲ ಸ್ನೇಹಿತರೆ, ಚೆನ್ನಾಗಿದೆ ಇದೆ ಭೀಮ. ಎಲ್ಲ ಕಾಣ್ತಾ ಇರೋದೆಲ್ಲ ಭೀಮ ಸ್ನೇಹಿತರೆ. ಇದೊಂದು 3 ಎಕರೆ, ಅದೊಂದು 4 ಎಕರೆ, 7 ಎಕರೆ ಭೀಮ ಹಾಕಿದ್ದೀವಿ.
ಈ ಥರ ಇದೆ ನೋಡಿ ಸ್ನೇಹಿತರೆ. ಇದೆಲ್ಲ ಕಾಣ್ತಾ ಇರೋದೆಲ್ಲ bhima ಸ್ನೇಹಿತರೆ. ಇನ್ನೊಂದು ವಾರದಲ್ಲೆಲ್ಲ ಕಾಳು ಆಗ್ಬೋದು, ಆಗಿದೆ, ಹಂಗೆ ಹಿಂಗೆ ಆಗ್ತಾಯಿದೆ. ಪರವಾಗಿಲ್ಲ ಸ್ನೇಹಿತರೆ, ಚೆನ್ನಾಗಿದೆ ನೋಡಿ. ಎಲ್ಲ ಇದು 3 ಎಕರೆ ಇದೆ ಸ್ನೇಹಿತರೆ bhima. ಧನ್ಯವಾದಗಳು.